ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಯಾರು?
ಇದೊಂದು ವೈಟ್ ಕಲರ್ದು ಮಾರುತಿ ಸುಜುಕಿ ಈಕೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ರೀ.
ಎಷ್ಟು ಮಾಡಲ್ ಇದು?
21 ರೀ.
2021?
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಓನರ್ ರೀ ನಾವು.
ಮೂರು ಓನರ್ ಆಗಿದ್ದಾರಾ?
ಹ್ಞೂ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್, 7-7 ತಿಂಗಳು ರನ್ನಿಂಗ್ ಅದಾವ ರೀ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ, 2 ಲಕ್ಷ ಲೋನ್ ಐತ್ರಿ.
ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತಾರೆ, ಏನು ಮಾಡ್ತೀರಾ?
ಹ್ಞೂ, ಲೋನ್ ಕ್ಲಿಯರ್ ಮಾಡಿಕೊಡಂದ್ರೆ ಕ್ಲಿಯರ್ ಮಾಡ್ಕೊಡ್ತಾನೆ, ಬಿಟ್ಟು ಕೊಡಂದ್ರೆ ಬಿಟ್ಟು ಕೊಡ್ತಾನೆ.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ತಿಂಗಳಿಗೆ 9,000 ಬರ್ತೈತಿ.
9,000 ಬರ್ತದಾ?
ಹ್ಞೂ ರೀ.
ಈಕೋ ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್ ಒಳಗಡೆ?
ಏನೈತ್ರಿ?
ಗಾಡಿ ಇಂಟೀರಿಯರ್ ಒಳಗಡೆ.
ಗಾಡಿದ ಒಳಗೆ ಎಂಟ್ರಿ ರೀ. ಅದ ಸೀಟಿಂದ ಹೇಳತ್ರೇನು ಸರ್?
AC ಇದೆಯಾ?
AC, ಹಾಂ, AC ಇದೆ ರೀ. LPG approval ಐತಿ. ಆಮೇಲೆ ಮತ್ತೆ ಮತ್ತೇನಿಲ್ರಿ, AC ಒಂದು ಅಪ್ರೂವಲ್ ಮಾಡ್ಸೇನ್ರಿ ಗ್ಯಾಸ್ ಇದ್ರದ್ದು. ಹ್ಞೂ ರೀ.
ಪೆಟ್ರೋಲ್ ತಾನೆ ಗಾಡಿ?
ಏನ್ರಿ?
ಪೆಟ್ರೋಲ್ ತಾನೆ ಗಾಡಿ ಇದು?
ಪೆಟ್ರೋಲ್ LPG ಐತಿ ಸರ್.
LPG ಇದೆಯಾ?
ಹ್ಞೂ ರೀ.
RTO approval ಇದೆಯಾ?
ಹಾಂ, ಎಲ್ಲ ಅಪ್ರೂವಲ್, RTO approval ಇದೆ ರೀ. ನಾನು ಹೊಸ್ದಾಗಿ ಮಾಡ್ಸಿದ್ದೇನೆ ರೀ.
ಹ್ಞೂ ಹ್ಞೂ ಟೈರ್ಗಳನ್ನು?
ಹಾಂ.
ಟೈರ್ಗಳು ಚೆನ್ನಾಗಿದಾವೆ ಟೈರ್ಸು?
ಟೈರ್ ಎಲ್ಲ ಹೊಸವ್ ಅದಾವ್ರಿ. ಟೈರ್ ಹೊಸವ್ ಹಾಕಿಸಿ ಈಗ ಒಂದ್ 2 ತಿಂಗಳ ಆಯ್ತ್ರಿ, ರನ್ ಆಗಿಲ್ಲ ಗಾಡಿ. 2 ತಿಂಗಳ ಆಯ್ತ್ರಿ ನಾ ಹಾಕಿಸಿ.
ಇದು 7 ಸೀಟರ್ ಅಲ್ವಾ ಗಾಡಿ?
ಇಲ್ಲ ಇಲ್ಲ ಇಲ್ಲ, 5 ಸೀಟರ್, 5 ಸೀಟರ್. ಆದ್ರೆ ನಾನು 7 ಸೀಟರ್ ಮಾಡ್ಸಿದ್ದೇನೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಲೊಕೇಶನ್ ಇದು ಬಂಕಾಪುರ.
ಬಂಕಾಪುರ.
ನಿಮ್ದು ಯಾವ್ರು ಸರ್?
ಜಿಲ್ಲೆ ಯಾವುದು?
ಹಾವೇರಿ.
ಹಾವೇರಿ. ನಮ್ಮದು ಮೈಸೂರಣ್ಣ.
ಹಾಂ, ಮೈಸೂರು.
ಯೂಟ್ಯೂಬ್ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಅದಕ್ಕೆ ಮಾಡಿದ್ವಿ.
ಹಾಂ, ಅದೇ ಅದೇ ರೀ.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಗಾಡಿ ರೇಟ್ ಸರ 4.80.
4,80,000 ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಹೆಚ್ಚು ಕಮ್ಮಿ ಮಾಡಿ ಸರ್ ನೀವು. ನಾನು ಅಂದ್ರೆ ಫೇಸ್ಬುಕ್ ಮೇಲೆ ಹಾಕಿದ್ನಿ ಸರ್. ಅವ್ರ ಮಾಡಿ ಅವ್ರ ಜೊತೆ ಮಾತಾಡ್ದಂಗ ಮಾತಾಡತ್ತೇನೆ ಸರ್. ಸರ್, ಈಗ ಗೊತ್ತಾತು ಯೂಟ್ಯೂಬ್ ಚಾನಲ್ ಅನ್ನಾರಿ.
ಹೌದು.
ಹ್ಮ್.
ಎಷ್ಟು ಕೊಡ್ತೀರಾ ಫೈನಲ್ ಇದು?
ಹಲೋ.
ಮುಗಿಸ್ಕೊಡ್ರಿ.
ಹಲೋ.
ಹಲೋ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು ಗಾಡಿ?
ಫೈನಲ್ 4.60ಲಿಂತ್ರ 55ರವರೆಗೂ ಕೊಡ್ತಾನೆ ನೋಡಿ ಸರ್.
ಹೌದಾ?
ಹ್ಞೂ ಸರ್.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಬಿಡಿ ಸರ್.
Thank you.
ಹಾಂ.